ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಅನುಭವಗಳಿಂದ, ನೀನು ಕಲಿತ ಪಾಠಗಳಿಂದ ನಿನ್ನ ನಿರ್ಧಾರಗಳಿರಲಿ. ನೀನು ತೋರಿಸುತ್ತಿರುವ ತಾಳ್ಮೆಗೆ ನಿನಗೆ ಮೋಸವಾಗುವುದಿಲ್ಲ. ನಿನ್ನ ಶ್ರಮಕ್ಕೆ ಒಳ್ಳೆಯ ಪರಿಣಾಮಗಳೇ ಸಿಗುತ್ತವೆ. ಯಾರ ಮನಸ್ಸನ್ನು ನಿನ್ನ ಮಾತುಗಳಿಂದ ನೋಯಿಸಬೇಡ. ನಿನ್ನ ಕೋಪ ನ್ಯಾಯವಾಗಿದ್ದರೂ ನಿನ್ನ ಮಾತುಗಳು ಯಾರಿಗೂ ನೋವನ್ನು ನೀಡದಿರಲಿ. ಎಲ್ಲರೂ ಅವರಿಂದಾದಷ್ಟು ಮಾತ್ರವೇ ಮಾಡುತ್ತಾರೆ. ಇರಲಿ, ನಿನ್ನ ಕೆಲಸವನ್ನು ನಾನು ಮಾಡಿಸುತ್ತೇನೆ. ನನ್ನ ಮೇಲೆ ನೀನು ತೋರಿಸುವ ಪ್ರೀತಿಯನ್ನು ನಾನು ಚೆನ್ನಾಗಿ ಅರಿವೆನು. ನಿನ್ನ ಪ್ರೀತಿಯನ್ನು ಸ್ವೀಕರಿಸಿರುವೆನು. ನಿನ್ನ ದಕ್ಷಿಣೆಗಾಗಿ ಕಾದಿರುವೆನು. ಇಂದು ನೀನು ಮಾಡುವ ಶ್ರಮ ಒಂದಲ್ಲ ಒಂದು ದಿನ ನಿನಗೆ ಅತ್ಯುತ್ತಮವಾದ ಫಲವನ್ನು ತರುತ್ತದೆ. ಒಳ್ಳೆಯ ಉದ್ದೇಶದಿಂದ ನೀನು ಮಾಡುವ ಪ್ರತಿಯೊಂದು ಕಾರ್ಯವೂ ನಿನಗೆ ಪುಣ್ಯವನ್ನು ತರುತ್ತದೆ. ನೀನು ಸದಾ ಪುಣ್ಯ ಸ್ವರೂಪಿಯಾಗಿರು, ನನ್ನ ಮಗುವಾಗಿರು. ನೀನು ಅನುಮತಿಯನ್ನು ನೀಡದೆ ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜನರನ್ನು ದಾರಿ ನಡೆಸುವ ಹೊಣೆ ನಿನ್ನದಾಗಿರುವಾಗ ಎಲ್ಲರ ಮಾತುಗಳಿಗೆ ಗಮನವನ್ನು ನೀಡಬೇಕಾಗುತ್ತದೆ. ನೀನು ಎಲ್ಲರಿಗೂ ಒಂದು ಪ್ರೇರಣೆಯಾಗಿರುವುದು ನಿನ್ನ ಪುಣ್ಯಗಳಿಂದಲೇ. ನಿನ್ನ ಸಾಮರ್ಥ್ಯಗಳು, ನಿನ್ನ ಪ್ರತಿಭೆಗಳು, ನಿನ್ನ ಧೈರ್ಯ, ನಿನ್ನ ಆತ್ಮವಿಶ್ವಾಸ ನಿನಗೆ ಹೇರಳವಾಗಿ ಸಿಕ್ಕಿರುವ ಆಶೀರ್ವಾದಗಳೆಂದು ತಿಳಿದುಕೋ. ನನ್ನ ಮಗುವೇ, ನೀನು ಗೆಲ್ಲಲೆಂದೇ ಜನ್ಮಿಸಿರುವೆ. ನಿನ್ನ ಜೊತೆ ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.